ನಮ್ಮನ್ನು ಅಗಲಿರುವಂತಹ ನಮ್ಮ ಹಿರೀಕರು, ನಮ್ಮ ಕುಟುಂಬಸ್ಥರು, ನಮ್ಮ ಬಂಧು ಮಿತ್ರರು, ಇವರುಗಳಿಗೆಲ್ಲ ನಾನಾ ಕಡೆಯಲ್ಲಿ ನಾನಾ ರೀತಿಯಲ್ಲಿ ಪೂಜೆ ಸಲ್ಲಿಸುವಂತಹ ವಿಧಿವಿಧಾನ ಇರಬಹುದು. ಇದು ನಾವು ನಮ್ಮ ಮನೆಯಲ್ಲಿ ನಾವು ಮಾಡ್ಕೊಂಡು ಬಂದಿರುವಂಥದ್ದು ಸುಮಾರು ವರ್ಷಗಳಿಂದ ಕೆಲವೊಂದು ಕಾರಣಗಳಿಂದ ನಾವು ಇದನ್ನು ಶುರು ಮಾಡ್ಕೊಂಡ್ಬಂದ್ವಿ. ಪದ್ಧತಿ, ಆಚಾರ ವಿಚಾರ ಏನೇ ಇರ್ಬೋದು, ನಾವಿದನ್ನು ಮಾಡುವುದರಿಂದ ನಮಗೆ ಸಿಗುವಂತಹ ಆತ್ಮತೃಪ್ತಿ ನಮಗೆ ಮುಖ್ಯ ಅಲ್ವಾ? ಹಾಗೆಯೇ ನಾವು ಈ ಪಿತೃದೇವತೆಗಳಿಗೆ ಸಲ್ಲಿಸುವ ಪೂಜೆಯಿಂದ ನಮ್ಮ ಜೀವನದಲ್ಲಿ ಬರುವಂಥ ಹಲವಾರು ತೊಡಕುಗಳು ದೂರವಾಗಿ ನಮಗೆ ನೆಮ್ಮದಿ ಕೊಡ್ತದೆ. ಅವರುಗಳು ಇಷ್ಟಪಡ್ತಿದ್ದ ತಿಂಡಿ ಅಡುಗೆಗಳನ್ನು ಮಾಡಿ ಅದನ್ನು ನೈವೇದ್ಯ ಮಾಡಿ ನಾಲ್ಕು ಜನದ ಜೊತೆ ಕೂತ್ಕೊಂಡು ನಾವು ಅದನ್ನು ಊಟ ಮಾಡಿದಾಗ ಆ ಪಿತೃದೇವತೆಗಳು ಖುಷಿ ಪಡ್ತಾರೆ ಅನ್ನೋದೊಂದು, ಅಥವಾ ಅಲ್ಲಿಂದ ನಮಗೆ ಆಶೀರ್ವದಿಸ್ತಾರೆ ಅನ್ನೋದೊಂದು ಪ್ರತೀತಿನೇ ಇದೆ. ಹಾಗೆಯೇ ನಾವು ಈ ಪಿತೃಪಕ್ಷದ ಈ ದಿನದಂದು ಎಡೆ ಹಾಕೋಕ್ಕೋಸ್ಕರ ಅಡುಗೆಯ ತಯಾರಿ ನಡೆಸ್ತಾ ಇದ್ವಿ. ಅವರುಗಳು ಇಷ್ಟಪಡ್ತಿದ್ದಂತಹ ಮಟನ್ನು, ಚಿಕನ್ನು, ಮೀನು, ಮೊಟ್ಟೆ, ವಡೆ, ಪಾಯಸ ಎಲ್ಲ ತಯಾರಿನೂ ಮಾಡಿಕೊಂಡಿದ್ವಿ. ಬೆಳಿಗ್ಗೆನೇ ಶುಚಿರ್ಭೂತರಾಗಿ ಶುದ್ಧತೆಯಿಂದ ಮಾಡಬೇಕು. ಏನೇ ಇದ್ದರೂ ಅದು ಶುದ್ಧತೆಯನ್ನು ಅವರು ತುಂಬ ಇಷ್ಟಪಡ್ತಾರೆ. ಏನೇ ಆದರೂ ಅವತ್ತಿನ ದಿನ ಅಡುಗೆ ಮಾಡುವಾಗ ಸ್ವಲ್ಪ ಗಡಿಬಿಡಿ ಇರ್ತದೆ. ಹಾಗಾಗಿ ಕೆಲವೊಂದು ವೀಡಿಯೋಗಳನ್ನು ನಾನು ಮಾಡಲೇ ಇಲ್ಲ ಅಡುಗೆಯದ್ದು. ಹಾಗೆ ಮೇಲಿಂದ ಮೇಲೆ ಅಡುಗೆ ಮಾಡಿಕೊಂಡು ಹಾಗೆ ವಿಡಿಯೋ ಮಾಡಿದ್ದೆ ಅಷ್ಟೇ. ಚಿಕನ್ ಪೆಪ್ಪರ್ ಡ್ರೈ ಮಾಡಿಬಿಟ್ಟು ಮಟನ್ ಸಾರು ಮಾಡಿ ನಂತರದಲ್ಲಿ ಒಂದು ಸೈಡಲ್ಲಿ ಮೀನು ಫ್ರೈಗೆ ಇಟ್ಟಿದ್ದೆ. ಸೊ ಎಲ್ಲ ಸ್ವಲ್ಪ ಗಡಿಬಿಡಿ ಇರ್ತದೆ ಅಲ್ವಾ, ಅಡುಗೆ ಹೇಗಾಗುತ್ತೆ ಅನ್ನೋದೊಂದು ಭಯನೂ ಇರುತ್ತೆ. ಹಾಗೆ ಮೀನು ಫ್ರೈ ಎಲ್ಲ ಆದ ನಂತರ ಲಾಸ್ಟಲ್ಲಿ ನೀರು ದೋಸೆ ಮತ್ತು ಗೀ ರೈಸ್ ಮಾಡೋಣ ಅಂತ ಅಂದ್ಕೊಂಡು ಮೊಟ್ಟೆನೆಲ್ಲ ಬೇಯಿಸಿ ಸಿಪ್ಪೆ ತೆಗೆದು ಸೈಡಿಗೆ ಎತ್ತಿಟ್ಕೊಂಡು ನಂತರದಲ್ಲಿ ನೀರು ದೋಸೆ ಮಾಡೋಣ ಅಂತ. ಈ ನೀರು ದೋಸೆ ಕೆಲಸನೇ ಸ್ವಲ್ಪ ಜಾಸ್ತಿ ಹೊತ್ತು ಹಿಡಿಯೋದು. ಹಾ ಹೇಗೆ ಇದ್ರೂ ನಾವು ಒಂದು ಒಂದೂವರೆಗೆ ಒಳಗಡೆ ಎಲ್ಲ ಪಿತೃಗಳಿಗೆಲ್ಲ ಎಡೆ ಹಾಕುವ ಕಾರ್ಯಕ್ರಮ ಮುಗಿಸಿ ನಂತರದಲ್ಲಿ ನಮ್ಮ ಅತಿಥಿಗಳ ಜೊತೆ ಎರಡು ಗಂಟೆಗೆಲ್ಲ ಊಟದ ಕಾರ್ಯಕ್ರಮ ಮುಗಿಸ್ಬೇಕು ಅನ್ನೋದೊಂದು ಪ್ಲ್ಯಾನ್ ಇತ್ತು. ಹಾಗೆಯೇ ಅದು ನಾವು ನೆನೆಸ್ಕೊಂಡಾಗೇ ಆಯಿತು. ಈ ಥರ ಫಂಕ್ಷನ್ದೆಲ್ಲ ಅಡುಗೆ ಮಾಡುವಾಗ ನಾವೊಂದು ಪ್ಲ್ಯಾನ್ ಮಾಡಿ ಇಟ್ಕೊಂಬಿಡ್ಬೇಕು. ಯಾವುದಾದ ನಂತರ ಯಾವುದು ಮಾಡ್ಕೋಬೇಕು ಅಂತ ಒಂದು ಪ್ಲ್ಯಾನ್ ಇದ್ದರೆ ನಮಗೆ ಈಸಿಯಾಗಿ ಆಗುತ್ತೆ. ಮತ್ತು ಕಟ್ಟಿಂಗೆಲ್ಲ ನಾವು ರೆಡಿ ಮೊದಲೇ ರೆಡಿ ಮಾಡಿಕೊಂಡು ಮಾಡ್ತಾ ಹೋದರೆ ನಮಗೇನು ಅಂತ ಕಷ್ಟ ಅನಿಸೋದಿಲ್ಲ ಅಡುಗೆ. ಹಾಗೆ ಸೌತೆಕಾಯಿ ಎಲ್ಲ ಹೆಚ್ಕೊಂಡು ಇನ್ನೊಂದು ಸೈಡಲ್ಲಿ ವಡೆ ಬೇಯಿಸ್ತಾ, ವಡೆ ಬೇಕೇ ಬೇಕಲ್ವ, ಕಡಲೆಬೇಳೆ ವಡೆ ಮಾಡಿದ್ದೆ ನಾನು. ವಡೆ ಬೇಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿಟ್ವಿ. ನಾವುಗಳು ಮನೆಯಲ್ಲಿ ಒಂದೊಂದು ದಿನ ಅಡುಗೆ ಮಾಡುವಾಗಲೇ ಸುಸ್ತು ಆಲಸ್ಯ ಬಂದುಬಿಡುತ್ತೆ. ಆದರೆ ಇಂತಹ ದಿನಗಳಲ್ಲಿ ನಾವು ಮಾಡುವಂತಹ ಅಡುಗೆಯ ಕೆಲಸ ಯಾವುದರಲ್ಲೂ ಅಷ್ಟೇ ನಮಗೆ ಸುಸ್ತು ಆಯಾಸ ಅನಿಸೋದಿಲ್ಲ. ಅದರಲ್ಲೂ ಮಾಡಿದ ಅಡುಗೆಯನ್ನು ಬಡಿಸಿದ ನಂತರ ಅದೆಲ್ಲ ಕಾರ್ಯಕ್ರಮ ಮುಗಿದ ನಂತರ ನಮಗೆ ಅದರಿಂದ ಒಂದು ಏನೋ ಸಂತೃಪ್ತಿ ಸಿಗ್ತದೆ ಮತ್ತು ನೆಮ್ಮದಿ ಸಿಗ್ತದೆ. ಅದು ತುಂಬ ದೊಡ್ಡದಲ್ವ. ಅವತ್ತಿನ ದಿನ ಮಾಡಿರತಕ್ಕಂತಹ ಎಲ್ಲ ಅಡುಗೆಯನ್ನು ಮನೆಯ ಹಿರಿಯ ಯಜಮಾನ ಬಾಳೆ ಎಲೆ ಹಾಕಿ ಅದರಲ್ಲಿ ಬಡಿಸಿ, ನಂತರದಲ್ಲಿ ಮಧ್ಯದ ಎಲೆಯ ಪ್ರಸಾದವನ್ನು ತಗೊಂಡು ಕಾಗೆಗಳಿಗೆ ಇಡುವಂಥದ್ದೊಂದು ಪದ್ಧತಿ. ಅಂದರೆ ಪಿತೃಗಳು ಕಾಗೆ ರೂಪದಲ್ಲಿ ಬರ್ತಾರೆ ಅನ್ನುವ ನಂಬಿಕೆ. ನಂತರದಲ್ಲಿ ಬಂದ ಅತಿಥಿಗಳಿಗೆಲ್ಲ ಊಟ ಬಡಿಸಿ ನಾವು ನಾವು ಮನೆ ಮಂದಿಯೆಲ್ಲ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ಅವತ್ತಿಗೆ ಪಿತೃಪಕ್ಷದ ಕಾರ್ಯಕ್ರಮ ಮುಗಿಯಿತು. ಪಿತೃಗಳ ಹಾರೈಕೆ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಆಶಿಸ್ತಾ ನಾನಿವತ್ತು ಮಾಡಿರತಕ್ಕಂತಹ ವಿಡಿಯೋವನ್ನು ಮುಗಿಸ್ತೀನಿ. ನಿಮಗೆಲ್ಲರಿಗೂ ಧನ್ಯವಾದ. Thank you.